ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ದಾಸವಾಳ ಹೂವು ಅಂದರೆ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ? ಪ್ರತಿಯೊಬ್ಬರು ಗಾರ್ಡನ್ ಮಾಡೋರಿಗಂತೂ ಈ ದಾಸವಾಳ ಹೂವು ತುಂಬಾ ಇಷ್ಟಪಡ್ತಾರೆ. ಕೆಲವೊಂದೊಂದು ಸತಿ ಈ ಹುಳಗಳ ಕಾಟದಿಂದ ಇಷ್ಟು ಚೆನ್ನಾಗಿ ಹೂವು ಅರಳೋದಕ್ಕೆ ಬಿಡೋದೇ ಇಲ್ಲ. ಅದು ಹುಳ ಎಲ್ಲಿರುತ್ತೆ, ಅದು ಹೂವಿನ ಮೇಲೆ ಮತ್ತು ಎಲೆ ಮೇಲೆ ಎಲ್ಲಿರುತ್ತೆ ಅಂತ ಗೊತ್ತೇ ಆಗೋದಿಲ್ಲ ನಮಗೆ. ಕೆಲವೊಂದು ಕೀಟಗಳು ಈ ದಾಸವಾಳ ಹೂವು ಆ ಹೂವಿನ ಮೇಲೆ ಕುತ್ಕೊಂಡು ಅರಳೋದಕ್ಕೇ ಬಿಡೋದಿಲ್ಲ, ಎಲ್ಲ ಅರ್ಧ ಅರ್ಧ ತಿಂದಾಕ್ಬಿಟ್ಟಿರುತ್ತೆ. ಹಂಗಾಗಿ ನಾನಿವತ್ತು ಮನೇಲೇ ಇರೋ ಅಂಥದ್ದನ್ನು ಕೀಟನಾಶಕನ ಇವತ್ತು ನಾನು ಈ ದಾಸವಾಳ ಗಿಡಕ್ಕೆ ಸ್ಪ್ರೇ ಮಾಡ್ತೀನಿ. ಅಂದರೆ ಇದು ದಾಸವಾಳ ಗಿಡಕ್ಕೆ ಅಂತಲೇ ಅಲ್ಲ, ನೀವು ಯಾವ ಗಿಡದಲ್ಲಿ ಇದು ಕೀಟಗಳಿರುತ್ತೆ ನೋಡಿ, ಆ ಗಿಡಕ್ಕೂ ಸಹ ನೀವು ಸ್ಪ್ರೇ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಇದು ದಾಸವಾಳ ಹೂವೆಲ್ಲ ಅರಳಿದೆ. ಅಂದರೆ ಈ ಕೀಟಗಳಿಲ್ಲ ಅಂತ ಅಂದರೆ ಇಷ್ಟೊಂದು ಚೆನ್ನಾಗಿ ಅರಳುತ್ತೆ. ಕೆಲವೊಂದು ಗಿಡಗಳಲ್ಲಿ, ನನ್ನ ದಾಸವಾಳ ಗಿಡದಲ್ಲಿ ಅದು ಹೂವು ಅರಳೋದಕ್ಕೆ ಬಿಡೋದಿಲ್ಲ, ಮತ್ತು ಎಲೆ ಎಲ್ಲ ತಿಂದಾಕ್ಬಿಟ್ಟಿರುತ್ತೆ. ನೋಡಿ, ನಾನು ಒಂದು ಮುಕ್ಕಾಲು ಬಕೆಟಷ್ಟು ನೀರು ತಗೊಂಡಿದ್ದೀನಿ. ಆ ನೀರಿಗೆ ನಾನು ಗೋಮೂತ್ರ, ಈ ಗೋಮೂತ್ರ ತುಂಬ ಹಳೇದಾದರೆ ತುಂಬಾ ಒಳ್ಳೆಯದು. ನೋಡಿ, ನಾನು ಅದು ಒಂದು ಬಕೆಟ್ ನೀರು ತೊಗೊಂಡಿದ್ದೀನಿ. ಒಂದು ಬಕೆಟ್ ನೀರಿಗೆ ಒಂದು 5 ml ಅಷ್ಟು ಗೋಮೂತ್ರನ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದರಲ್ಲೂ ನೀವು ಜಾಸ್ತಿ ಎಲ್ಲ ಗೋಮೂತ್ರ ಹಾಕೋಕೆ ಹೋಗಬಾರ್ದು, ಯಾಕೆ ಅಂದರೆ ಅದು ತುಂಬ ಸ್ಟ್ರಾಂಗ್ ಇರೋ ಕಾರಣ ಗಿಡಗಳು ಸುಟ್ಟೋಗುತ್ತೆ. ಹಂಗಾಗಿ ನೋಡಿಕೊಂಡು ಸ್ವಲ್ಪ ಮೀಡಿಯಮಲ್ಲಿ ಹಾಕೋಬೇಕು. ಅಂದರೆ ನಾನು ಇವಾಗ ತೋರಿಸಿದ್ನಲ್ಲ, ಒಂದು ಬಕೆಟ್ ಫುಲ್ಲು ನೀರಿಗೆ ಒಂದು 5 ml ಅಷ್ಟು ನಾನು ಹಾಕ್ಬಿಟ್ಟು ಈಗ ಆ ದಾಸವಾಳ ಗಿಡಗಳಿಗೆ ಸ್ಪ್ರೇ ಮಾಡ್ತಾ ಇದ್ದೀನಿ. ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ನೋಡಿ ಯಾವ ಥರ ಆಗಿದೆ. ಈ ಥರ ಎಲೆ ಎಲ್ಲ ತೂತ ತೂತ ಆಗಿರುತ್ತೆ, ಮತ್ತು ಹೂಗಳನ್ನು ಅಷ್ಟೇ ಅರ್ಧ ಅರ್ಧ ಎಲ್ಲ ತಿಂದ್ಬಿಟ್ಟಿರುತ್ತೆ. ಆ ಮೊಗ್ಗು ಅರಳೋದಕ್ಕೇ ಬಿಡೋದಿಲ್ಲ, ಈ ಥರ ಸಮಸ್ಯೆ ಆಗುತ್ತೆ. ಹಾಗಾಗಿ ನಾನಿವತ್ತು ಈ ಗೋಮೂತ್ರನ ಸ್ಪ್ರೇ ಮಾಡ್ತಾ ಇದ್ದೀನಿ. ನನಗೆ ಕಮೆಂಟ್ ಮಾಡಿದರು, ಅದು ದಾಸವಾಳ ಗಿಡದಲ್ಲಿ ತುಂಬ ಹುಳಗಳ ಕಾಟ ಮತ್ತು ಯಾವುದೇ ಒಂದು ಸ್ಪ್ರೇ ಮಾಡಿದ್ರೂ ಔಷಧಿನ ಹುಳ ಹೋಗ್ತಾನೆ ಇಲ್ಲ ಅಂತಲೂ ಸಹ ನನಗೆ ಕಮೆಂಟಲ್ಲಿ ಕೇಳಿದ್ರಿ. ಈ ಗೋಮೂತ್ರನ ಸ್ಪ್ರೇ ಮಾಡಿ, ಖಂಡಿತ ಇದು ಹುಳ ಎಲ್ಲ ಸಾಯುತ್ತೆ. ಯಾಕೆಂದರೆ ಇದು ಗೋಮೂತ್ರ ತುಂಬ ಸ್ಟ್ರಾಂಗ್ ಇರೋ ಕಾರಣ ಎಂಥದ್ದೇ ಹುಳ ಇದ್ರೂ ಸಹ ಸತ್ತೋಗುತ್ತೆ. ಅದರಲ್ಲೂ ಈ ಗೋಮೂತ್ರನ ನೀವು 15 ದಿವಸಕ್ಕೊಂದ್ಸತಿ ಸ್ಪ್ರೇ ಮಾಡಿದ್ರೂ ಸಾಕು. ಈ ಮಳೆಗಾಲದಲ್ಲಿ ನಾವು ಈ ಗೋಮೂತ್ರನ ಸ್ಪ್ರೇ ಮಾಡೋದ್ರಿಂದ ಗಿಡಗಳಿಗೆ ತುಂಬಾ ಒಳ್ಳೆಯದು. ಏಕೆಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಮಳೆ ಬೀಳೋ ಕಾರಣ ಏನೂ ತೊಂದರೆ ಆಗೋದಿಲ್ಲ ಗಿಡಗಳಿಗೆ. ಈ ಬೇಸಿಗೆ ಟೈಮಲ್ಲಿ ನಾವು ಈ ಗೋಮೂತ್ರನ ಸ್ಪ್ರೇ ಮಾಡೋದ್ರಿಂದ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಸ್ಪ್ರೇ ಮಾಡಬೇಕು. ಯಾಕೆಂದರೆ ಬಿಸಿಲು ತುಂಬ ಇರೋ ಕಾರಣ ಮತ್ತು ಇದು ತುಂಬಾ ಸ್ಟ್ರಾಂಗ್ ಇರೋ ಕಾರಣ ಗಿಡಗಳು ಸುಟ್ಟೋಗೋ ಚಾನ್ಸು ಸಹ ಇರುತ್ತೆ. ಇವಾಗ ಅಂದರೆ ನಾನು ಈ ಮಳೆಗಾಲದಲ್ಲಿನೇ ಸ್ಪ್ರೇ ಮಾಡ್ತಾ ಇದ್ದೀನಿ. ಈಗ ಕೆಲವರು ತುಂಬ ಔಷಧಿಗಳನ್ನೆಲ್ಲ ಸ್ಪ್ರೇ ಮಾಡಿರ್ತಾರೆ, ಆದ್ರೂ ಹುಳಗಳೆಲ್ಲ ಕಂಟ್ರೋಲೇ ಆಗಿರೋದಿಲ್ಲ. ಅಂಥ ಟೈಮಲ್ಲಿ ನೀವು ಈ ಗೋಮೂತ್ರನ ಸ್ಪ್ರೇ ಮಾಡಿ, ಖಂಡಿತ ಕಡಿಮೆ ಆಗುತ್ತೆ. ಇದನ್ನು ನೀವು ಎಲ್ಲ ಗಿಡಗಳಿಗೂ ಸಹ ಸ್ಪ್ರೇ ಮಾಡ್ಬೋದು. ತರಕಾರಿ ಗಿಡ, ಹಣ್ಣಿನ ಗಿಡ ಮತ್ತು ಹೂವಿನ ಗಿಡ, ಪ್ರತಿಯೊಂದು ಗಿಡಗಳಿಗೂ ಸಹ ಸ್ಪ್ರೇ ಮಾಡಿ. ನಾನಂದರೆ ಇವತ್ತು ದಾಸವಾಳ ಗಿಡಗಳಿಗೆ ಮಾತ್ರ ಸ್ಪ್ರೇ ಮಾಡ್ತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ದಾಸವಾಳ ಗಿಡದಲ್ಲಿನೇ ಹೆಚ್ಚು ಅವು ಎಲೆ ಎಲ್ಲನೂ ತಿಂದಾಕ್ತಾ ಇತ್ತು ಹುಳಗಳು. ಅದು ಕಣ್ಣಿಗೆ ಏನು ಕಾಣೋದಿಲ್ಲ, ಎಲ್ಲಿ ಇರುತ್ತೆ ಹುಳಗಳು ಅಂತಲೇ ಗೊತ್ತಾಗೋದಿಲ್ಲ. ಅದರಲ್ಲೂ ನಾವು ಈ ಥರ ಸ್ಪ್ರೇ ಮಾಡ್ಬೇಕಾದ್ರೆ ಹುಳಗಳೆಲ್ಲ ಹಾರ್ತಾ ಇರುತ್ತೆ. ಅಂದರೆ ಅಲ್ಲಿ ಕ್ಯಾಮ್ರಾದಲ್ಲಿ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಹೆಂಗೆ ಹಾರುತ್ತೆ ಅಂದರೆ ಅದು ಎಲ್ಲಿರ್ತವೆ ಅಂತಲೇ ಗೊತ್ತೇ ಆಗೋದಿಲ್ಲ. ನನ್ನ ಗಾರ್ಡನಲ್ಲಿ ಇವಾಗ ದಾಸವಾಳ ಗಿಡ ಎಲ್ಲ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡ್ತಿದೆ ಮತ್ತು ಮೊಗ್ಗುಗಳಿಂದನೂ ಸಹ ತುಂಬಿಕೊಂಡಿದೆ. ಅಂದರೆ ನಾವು ಅವಾಗವಾಗ ಚೆಕ್ ಮಾಡ್ತಾ ಇರಬೇಕು. ಈ ದಾಸವಾಳ ಗಿಡದಲ್ಲಿ ಹೆಚ್ಚು ಕೇರ್ ಮಾಡಬೇಕು ನಾವು. ಅದೇನಾದರೂ ಮಿಲಿಬಗ್ಸ್ ಇದೆಯಾ ಅಂತ ನಾವು ಚೆಕ್ ಮಾಡಿ ಈ ಥರ ಸ್ಪ್ರೇ ಮಾಡ್ತಾ ಇರಬೇಕು. ಅಂದರೆ ಇದನ್ನು ನೀವು 15 ದಿನಕ್ಕೊಂದ್ಸತಿ ಸ್ಪ್ರೇ ಮಾಡಿದ್ರೂ ಸಾಕು. ವ್ಯೂವರ್ಸ್ ಒಬ್ಬರು ಕೇಳಿದ್ದಾರೆ, ನಿಮ್ಮ ಗಾರ್ಡನಲ್ಲಿ ಎಷ್ಟು ಕಲ್ಲರು ದಾಸವಾಳ ಇದೆ, ವಿಡಿಯೋ ಮಾಡಿ ಅಂತಲೂ ಸಹ ಕೇಳಿದ್ದೀರಾ. ಖಂಡಿತ ಮಾಡ್ತೀನಿ. ಅಂದರೆ ಕೆಲವೊಂದು ಇವಾಗ ಹೂ ಬಿಡ್ತಿದೆ, ಇನ್ನು ಕೆಲವು ಹೂ ಬಿಟ್ಟಿಲ್ಲ. ಎಲ್ಲ ಗಿಡದಲ್ಲೂ ಹೂ ಸ್ಟಾರ್ಟ್ ಆದಮೇಲೆ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಯಾಕೆಂದರೆ ಅದು ಹೂವು ಇಲ್ದಲೇ ಬರೀ ಗಿಡ ತೋರಿಸಿದ್ರೆ ನಿಮಗೂ ನೋಡೋಕ್ಕೂ ಚೆನ್ನಾಗಿರೋದಿಲ್ಲ ಅಲ್ವಾ? ಹಾಗಾಗಿ ಹೂವು ಬಿಟ್ಟ ಮೇಲೆ ತೋರಿಸ್ತೀನಿ. ಅಂದರೆ ನನ್ನ ಗಾರ್ಡನ್ನಲ್ಲಿ ದಾಸವಾಳ ಗಿಡಗಳು ಜಾಸ್ತಿನೇ ಇದ್ದಾವೆ. ಇವೆಲ್ಲ ನಾಟಿ ದಾಸವಾಳ, ಆವಾಗಲೇ ತೋರಿಸಿದ್ದು ಎಲ್ಲ ಹೈಬ್ರಿಡ್ಡು. ಅವು ಸಹ ತುಂಬ ಚೆನ್ನಾಗೂ ಸಹ ಬಂದಿದ್ದಾವೆ. ಇವು ನೋಡಿ, ಇದು ಪಿಂಕು, ಅಂದರೆ ಚಿಕ್ಕ ಚಿಕ್ಕದಾಗಿ ಹೂವು ಬಿಡುತ್ತೆ ನೋಡಿ, ಆ ಥರದ್ದು ಇದು ದಾಸವಾಳ. ಅವಾಗೆ ತೋರಿಸಿದ್ದು ಸಿಂಗಲ್ಲು, ಅಂದರೆ ದೊಡ್ಡ ದೊಡ್ಡದಾಗಿ ಬಿಡುತ್ತೆ. ಇದೂ ಅಷ್ಟೇ ನಾಟಿನೇ ನೋಡಿ. ಇದು ಎಲೆ ಮುದ್ರೆ ರೋಗ ಈ ಥರದ್ದೆಲ್ಲದಕ್ಕೂ ಇದು ತುಂಬಾ ಒಳ್ಳೆಯದು. ಈ ಗೋಮೂತ್ರನ ತುಂಬ ಹಳೇದಾದರೆ ಇನ್ನೂ ಒಳ್ಳೆಯದು ಗಿಡಗಳಿಗೆ. ಯಾಕೆಂದರೆ ನೋಡಿ, ಈ ಥರ ಹಿಂಗೆ ಎಲೆ ಮುದ್ರ ರೋಗ ಎಲ್ಲ ಬಂದಿರುತ್ತಲ್ಲ, ಅದಕ್ಕೆಲ್ಲ ಈ ಗೋಮೂತ್ರನ ಸ್ಪ್ರೇ ಮಾಡ್ತು ಅಂದರೆ ತುಂಬ ಚೆನ್ನಾಗಿ ಅದೆಲ್ಲನೂ ಸಹ ಕಡಿಮೆ ಆಗುತ್ತೆ. ನಾನು ಈ ಗೋಮೂತ್ರನ ತಗೊಬಂದು ಸ್ಟಾಕ್ ಇಟ್ಕೊಂಡಿರ್ತೀನಿ. ಯಾಕೆಂದರೆ ಅದು ಹಳೇದಾದರೆ ಇನ್ನೂ ಒಳ್ಳೆಯದೇ. ಈಗ ಬೇರೆ ಎಲ್ಲಾದರೂ ಹಸುಗಳನ್ನೆಲ್ಲ ಸಾಕಿರ್ತಾರಲ್ಲ, ಅಲ್ಲೋಗಿ ತಗೊಬಂದ್ರೂ ಆಗುತ್ತೆ. ಈ ಗೋಮೂತ್ರನ ಜಾಸ್ತಿ ಎಲ್ಲ ಹಾಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ಇದು ತುಂಬ ಸ್ಟ್ರಾಂಗ್ ಇರೋ ಕಾರಣ ಗಿಡಗಳು ಸುಟ್ಟೋಗೋ ಚಾನ್ಸು ಇರುತ್ತೆ. ಮತ್ತು ಅದರಲ್ಲೂ ತುಂಬ ಚಿಕ್ಕ ಚಿಕ್ಕ ಗಿಡ ಇರುತ್ತೆ ನೋಡಿ, ಅದಕ್ಕೆಲ್ಲ ಸ್ಪ್ರೇ ಮಾಡಬೇಡಿ. ನೋಡಿ, ನಾನು ಇದು ಎಲ್ಲ ದಾಸವಾಳ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಇದು ಆರೆಂಜ್ ಕಲರು ಡಬಲ್ ಪೆಟಲು ಇದು ದಾಸವಾಳ. ಅಂದರೆ ಅದು ದೊಡ್ಡ ದೊಡ್ಡ ಗಿಡಗಳಿಗೆ ಸ್ಪ್ರೇ ಮಾಡಿ, ತುಂಬ ಚಿಕ್ಕ ಇರೋಂಥ ಗಿಡಗಳಿಗೆ ಸ್ಪ್ರೇ ಮಾಡೋಕ್ಕೆ ಹೋಗಬೇಡಿ. ಚಿಕ್ಕ ಗಿಡಗಳಿಗೆ ಯಾಕೆ ಸ್ಪ್ರೇ ಮಾಡಬೇಡಿ ಅಂತ ಹೇಳ್ತೀನಿ ಅಂತ ಅಂದರೆ, ಇದು ಸ್ಟ್ರಾಂಗ್ ಇರೋ ಕಾರಣ ಚಿಕ್ಕ ಗಿಡಗಳು ತಡ್ಕೊಳೋ ಶಕ್ತಿ ಇರೋದಿಲ್ಲ, ಸತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಚಿಕ್ಕ ಗಿಡಗಳಿಗೆ ಹಾಕಬೇಡಿ ಅಂತ ಹೇಳ್ತಾ ಇರೋದು. ಇದು ಅಷ್ಟೇ ಡಬಲ್ ಪೇಟಲು ದಾಸವಾಳ, ಅದು ತುಂಬ ಚೆನ್ನಾಗಿ ಇವಾಗ ಮೊಗ್ಗೆಲ್ಲನೂ ಸ್ಟಾರ್ಟ್ ಆಗಿದೆ ನೋಡಿ. ಇದು ಅಷ್ಟೇ, ಇದು ನಾಟಿದು, ಇದು ಅಂದರೆ ಡಬಲ್ ಪೇಟಲಲ್ಲೇ ಅಂದರೆ ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತೆ ನೋಡಿ, ಆ ಥರದ ಹೂವು ಇದು. ಅಂದರೆ ಎಲೆಗೆ ಒಂದೊಂದು ಮೊಗ್ಗಾಗಿದೆ, ತುಂಬ ಚೆನ್ನಾಗಿ ಹೂವನ್ನು ಸಹ ಬಿಡುತ್ತೆ ಈ ದಾಸವಾಳ ಗಿಡ. ಅದರಲ್ಲೂ ಅದು ಮುಟ್ಟಿದ್ರೂ ಸಾಕು, ಹಂಗೆ ಉದುರೋಗ್ಬಿಡುತ್ತೆ, ಅಷ್ಟು ಸ್ಮೂತ್ ಇರುತ್ತೆ ಆ ಗಿಡ. ಇದು ಡಬಲ್ ಕಲರು, ಪಿಂಕು ಮತ್ತು ವೈಟ್ ಬರುತ್ತೆ ನೋಡಿ, ಆ ಥರದ್ದು ಹೂವು ಅದು. ಅಂದರೆ ಈ ಸರಿ ನನ್ನ ಗಾರ್ಡನಲ್ಲಿ ದಾಸವಾಳ ಗಿಡಗಳು ತುಂಬ ಚೆನ್ನಾಗಿದೆ, ಜಾಸ್ತಿ ಗಿಡಗಳೂ ಸಹ ಇದ್ದಾವೆ. ಗಿಡಗಳಿಗೆ ನಾವು ಈ ಥರ ಗೋಮೂತ್ರ ಸ್ಪ್ರೇ ಮಾಡೋದ್ರಿಂದ ಎಲೆ ಮುದ್ರ ರೋಗ ಮತ್ತು ಹುಳಗಳು ಇದೆಲ್ಲ ಕಂಟ್ರೋಲ್ ಆಗುತ್ತೆ. ಅದರಲ್ಲೂ ಯಾವುದೇ ರೀತಿ ಖರ್ಚಿಲ್ದಲೇ ನಾವು ಗಿಡಗಳಿಗೆ ಈ ಥರ ಕೀಟನಾಶಕನೂ ಸಹ ನಾವು ಸ್ಪ್ರೇ ಮಾಡ್ಬೋದು. ಏನು ಈಸಿಯಾಗಿ ಮನೇಲೇ ಹೆಂಗೂ ನಾವು ಗೋಮೂತ್ರ ತಂದು ಇಟ್ಟಿರ್ತೀವಿ, ಅದನ್ನೇ ಗಿಡಗಳಿಗೆ ಸ್ಪ್ರೇ ಮಾಡಿದ್ರೂ ಸಾಕು. ಈಗ ಹೊರಗಡೆಯಿಂದ ನಾವು ಕೆಮಿಕಲೆಲ್ಲ ತಗೊಬಂದು ಅದರಲ್ಲೂ ದುಡ್ಡು ಕೊಟ್ಟು ತಗೊಬಂದು ನಾವು ಕೀಟಗಳನ್ನ ಸಾಯಿಸೋ ಬದಲು ಈ ಮನೇಲೇ ಇರೋ ಅಂಥದ್ದನ್ನೇ ಬಳಸ್ಕೊಂಡು ಸಹ ನಾವು ಸಾಯಿಸ್ಬೋದು. ನೋಡಿ, ಅದು ಎಲೆ ಎಲ್ಲ ಯಾವ ಥರ ಆಗಿದೆ ಅಂತ. ಇದನ್ನು ನೋಡಿ, ನಾನು ಅದು ಪಿಂಚಿಂಗ್ ಮಾಡಿದ್ದೀನಿ, ಅಂದರೆ ಆ ತುದಿ ಎಲ್ಲ ಕಟ್ ಮಾಡಿದ್ದೀನಿ. ನೋಡಿ, ಅದ್ರ ಪಕ್ಕದಲ್ಲೆಲ್ಲ ತುಂಬ ಚೆನ್ನಾಗಿ ಬ್ರಾಂಚು ಬಂದಿದೆ. ಅಂದರೆ ಇದೊಂಥರ ದಾಸವಾಳ, ಅಂದರೆ ನಾಟಿನೇ, ಅಂದರೆ ಸಿಂಗಲ್ ಬರುತ್ತೆ ನೋಡಿ ರೆಡ್ ಕಲರಲ್ಲಿ, ಆ ಥರದ್ದು. ಗಿಡಗಳನ್ನ ನಾವು ದುಡ್ಡು ಕೊಟ್ಟು ತಗೊಬಂದು ಹಾಕ್ಬಿಟ್ರೆ ಸಾಕಾಗೋದಿಲ್ಲ, ಅದ್ರ ಬಗ್ಗೆ ನಾವು ಕೇರ್ ಮಾಡಬೇಕು. ಹೆಚ್ಚು ಕೇರ್ ಮಾಡ್ದಂಗೆಲ್ಲ ನಮಗೆ ಅದರಿಂದ ಒಳ್ಳೆ ಫಲಿತಾಂಶನೂ ಸಹ ಸಿಗುತ್ತೆ. ಯಾಕೆಂದರೆ ಇವಾಗ ನಾವು ಅದಕ್ಕೆ ಟೈಮ್ ಟೈಮಿಗೆ ಗೊಬ್ಬರ ಕೊಡಬೇಕು, ಮತ್ತು ಈ ಥರ ಎಲ್ಲ ನಾವು ಕೀಟನಾಶಕನೂ ಸಹ ರೆಡಿ ಮಾಡಿ ಅದಕ್ಕೆ ಸಿಂಪಡಿಸ್ಬೇಕು. ಈ ಥರ ಎಲ್ಲ ನಾವು ಕೇರ್ ಮಾಡಿದಾಗಲೇ ನಮಗೆ ಅದರಿಂದ ಒಳ್ಳೆ ರಿಸಲ್ಟೂ ಸಹ ಸಿಗೋದು. ಇದು ನೋಡಿ, ಇನ್ನೂ ಅದು ಹೂ ಸ್ಟಾರ್ಟ್ ಆಗಿಲ್ಲ, ಅಂದರೆ ಗಿಡ ಚೆನ್ನಾಗಿ ಹೆಲ್ದಿಯಾಗಿ ಬರ್ತಾ ಇದೆ. ಇವಾಗ ಅದು ಚೆನ್ನಾಗಿ ಚಿಗುರೆಲ್ಲ ಬಂದು ಮೊಗ್ಗುನು ಸಹ ಸ್ಟಾರ್ಟ್ ಆಗ್ತಾ ಇದೆ. ನೋಡಿ, ಇವು ಅಷ್ಟೇನೆ, ಅದರಲ್ಲಿ ನಾಟಿನೂ ಇದೆ, ಪಕ್ಕದಲ್ಲಿ ಹೈಬ್ರಿಡ್ ಗಿಡನೂ ಸಹ ಇದಾವೆ. ನೋಡಿ, ಈ ಗಿಡದಲ್ಲೂ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ಎಲೆ ಎಲ್ಲ ಯಾವ ತರ ಆಗಿದೆ ಅಂತ. ನೋಡಿ, ಈ ತರ ಆಗಿರುತ್ತೆ. ಅದು ಎಲೆ ಮೇಲೆ ಇದ್ದಾಗ ಅದು ಮೊಗ್ಗು ಅರಳೋದಕ್ಕೇನೆ ಬಿಡೋದಿಲ್ಲ, ಎಲ್ಲ ತಿಂದಾಕ್ಬಿಟ್ಟಿರುತ್ತೆ. ನಾವು ಅವಾಗವಾಗ ಚೆಕ್ ಮಾಡ್ತಾ ಇರಬೇಕು. ಚೆಕ್ ಮಾಡಿ ಈ ಥರ ಯಾವುದಾದ್ರೂ ಒಂದು ಕೀಟನಾಶಕನ ಸ್ಪ್ರೇ ಮಾಡ್ತಾ ಇತ್ತು ಅಂದರೆ ಅದು ಚೆನ್ನಾಗಿ ಹೂವನ್ನು ಸಹ ಅರಳುತ್ತೆ. ನೋಡಿ, ಈ ದಾಸವಾಳ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲನೂ ಸಹ ಬಂದಿದೆ. ಅಂದರೆ ಇದನ್ನ ನಾನು ರೀಪಾಟ್ ಮಾಡಾದ್ಮೇಲೆ ತುಂಬ ಚೆನ್ನಾಗಿ ಅದು ಚಿಗುರು ಬಂದು ಮೊಗ್ಗುನು ಸಹ ತುಂಬಿಕೊಂಡಿದೆ. ಈ ಮಳೆಗಾಲದಲ್ಲಿ ಕೆಲವೊಂದು ಸತಿ ನಾವು ಎಷ್ಟೇ ಸ್ಪ್ರೇ ಮಾಡಿದ್ರೂ ಕೀಟನಾಶಕನ ಅದು ಹೋಗೋದೇ ಇಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ ಈ ಗೋಮೂತ್ರನ ಸ್ಪ್ರೇ ಮಾಡಿ, ಖಂಡಿತ ರಿಸಲ್ಟ್ ಸಿಗುತ್ತೆ. ಯಾಕೆಂದರೆ ಈ ಗೋಮೂತ್ರದಲ್ಲಿ ತುಂಬ ಸ್ಟ್ರಾಂಗ್ ಇರೋ ಕಾರಣ ಎಂಥದೇ ಕೀಟಗಳಿದ್ರೂ ಸಹ ಸತ್ತೋಗುತ್ತೆ. ಇದರಲ್ಲಿ ಸೇವಂತಿಗೆ ಗಿಡಗಳಿಗೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ. ಅದರಲ್ಲಿ ಇರುವೆಗಳು ಮತ್ತು ಒಂಥರ ದಪ್ಪ ದಪ್ಪದ ಹುಳಗಳೆಲ್ಲ ಇತ್ತು, ಹಾಗಾಗಿ ನಾನು ಆ ಗಿಡಕ್ಕೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ. ಅಂದರೆ ಇದು ಒಂದೇ ಗಿಡ ಅಂತ ಅಲ್ಲ, ಗಾರ್ಡನಲ್ಲಿ ಯಾವ್ಯಾವ ಗಿಡ ಇರುತ್ತೆ ನೋಡಿ, ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ಬೋದು ಈ ಗೋಮೂತ್ರನ. ನಮ್ಮೂರ ಕಡೆ ಎಲ್ಲ ದಾಸವಾಳ ಗಿಡಗಳು ತುಂಬಾ ರೇಟು, 100 ರೂಪಾಯಿ 150 ರೂಪಾಯಿ ಎಲ್ಲ ಇರುತ್ತೆ. ನಿಮ್ಮೂರ ಕಡೆ ಎಲ್ಲ ಕಡಿಮೆ ಇದೆಯಲ್ಲ ಅಂತಲೂ ಸಹ ಕಮೆಂಟ್ ಹಾಕಿದ್ರಿ. ತಗೊಳ್ಳಿ, ನಾನು ಅದು ವೀಡಿಯೋನೂ ಸಹ ಹಾಕಿದ್ದೀನಿ ನರ್ಸರಿದು, ಕಡಿಮೆ ಇರೋಂತಹ ನರ್ಸರಿನೂ ಸಹ ಹಾಕಿದ್ದೀನಿ. ಅಲ್ಲಿ ನಿಮಗೆ ದಾಸವಾಳ ಗಿಡ ಎಲ್ಲ ಕಡಿಮೆ ಸಿಗುತ್ತೆ, ಹೋಗಿ ತಗೊಳ್ಳಿ. ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ, ನಾವು ಅದಕ್ಕೆ ಕೇರ್ ಮಾಡ್ದಂಗೆಲ್ಲ ನಮಗೆ ಅದರಿಂದ ಒಳ್ಳೆ ರಿಸಲ್ಟೂ ಸಹ ಸಿಗುತ್ತೆ. ನೋಡಿ, ಇವತ್ತು ನಾನು ನನ್ನ ಗಾರ್ಡನಲ್ಲಿ ಇರುವಂತಹ ಎಲ್ಲ ದಾಸವಾಳ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಇದು ಕಟಿಂಗಿಂದ ಬಂದಿರೋದು ನೋಡಿ. ಅದನ್ನು ನಾನು ಸ್ವಲ್ಪ ಪಿಂಚಿಂಗ್ ಮಾಡಿದ್ದೆ, ಎಷ್ಟು ಚೆನ್ನಾಗಿ ಅದರಲ್ಲಿ ಬ್ರಾಂಚ್ ಎಲ್ಲ ಬಂದಿದೆ ಅಂತ. ಇದು ಸೇವಂತಿಗೆ ಗಿಡ, ಅಂದರೆ ಗಿಡ ತಂದು ಫಸ್ಟ್ ಸರಿ ಹೂ ಬಿಟ್ಟಿದೆ, ಅದರಲ್ಲೂ ಸಹ ಇರುವೆಗಳೆಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಹಾಗಾಗಿ ಅದಕ್ಕೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ. ಅಂದರೆ ಎಲ್ಲ ಗಿಡಗಳಿಗೂ ಮಾಡ್ಬೋದು ನೀವು, ಒಂದೇ ಗಿಡ ಅಂತ ಏನೂ ಇಲ್ಲ. ದಾಸವಾಳ ಆಗಿರ್ಬೋದು, ಮಲ್ಲಿಗೆ ಗಿಡ ಮತ್ತು ಸೇವಂತಿಗೆ ಗಿಡ, ತರಕಾರಿ ಗಿಡ, ಪ್ರತಿಯೊಂದು ಗಿಡಕ್ಕೂ ಸಹ ನೀವು ಸ್ಪ್ರೇ ಮಾಡ್ಬೋದು. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ ನೋಡಿ, ಅದು ಯಾವುದೋ ಒಂದು ಹುಳ ಕೂತಿದೆ ನೋಡಿ ಅಲ್ಲಿ. ಅದು ಹುಳ ಕೂತು ಅಲ್ಲಿ ಒಂಥರ ಎಲೆ ಎಲ್ಲನೂ ತಿಂದಾಕ್ಬಿಟ್ಟಿದೆ ಸೇವಂತಿಗೆ ಗಿಡದಲ್ಲಿ. ಹಂಗಾಗಿ ನಾನು ಆ ಸೇವಂತಿಗೆ ಗಿಡಗಳಿಗೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ.
ಅದು ನಾವು ಸ್ಪ್ರೇ ಮಾಡಬೇಕಾದ್ರೆ ಹುಳಗಳು ಆರೋದು ಅದು ಕ್ಯಾಮ್ರಾದಲ್ಲಿ ಕಾಣಿಸೋದಿಲ್ಲ. ಯಾವುದೇ ಒಂದು ಗಿಡದಲ್ಲಾದ್ರೂ ಅಷ್ಟೇ, ಈ ಹುಳಗಳೇನಾದರೂ ಸೇರ್ಕೊಂಡ್ಬಿಡ್ತು ಅಂದರೆ ಆ ಗಿಡ ಬದುಕೋಕೆನೆ ಬಿಡೋದಿಲ್ಲ, ಸಾಯಿಸೇ ಬಿಡುತ್ತೆ. ನೋಡಿ, ಅಲ್ಲಿ ಎಲೆ ಮೇಲೆಲ್ಲ ಯಾವ ರೀತಿ ಕಪ್ಪು ಕಪ್ಪುಗೆಲ್ಲ ಇದೆಯಲ್ಲ, ಆ ಥರದ್ದೆಲ್ಲ ಕಂಟ್ರೋಲ್ ಆಗುತ್ತೆ ಈ ಗೋಮೂತ್ರನ ಸ್ಪ್ರೇ ಮಾಡ್ತು ಅಂದರೆ. ಅಲ್ಲಿ ಸ್ವಲ್ಪ ಚಪ್ರದವರೆಕಾಯಿ ಇದೆಯಲ್ಲ, ಅದಕ್ಕೂ ಸ್ವಲ್ಪ ಹತ್ಬಿಟ್ಟಿದೆ ಹುಳ. ಅವು ಒಂಥರ ಈ ಕೆಂಜ್ಗ ಥರ ಬರುತ್ತೆ ನೋಡಿ, ಆ ಥರ. ಅಂದರೆ ಕೆಂಜ್ಗ ಅಲ್ಲ, ಅದೇನೋ ಒಂಥರ ಹುಳಗಳು. ಅದಕ್ಕೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ. ಆ ಕಾಯಿ ಮೇಲೆಲ್ಲ ಕುತ್ಕೊಂಡು ಎಲ್ಲ ತಿಂದ್ಬಿಟ್ಟು ಒಂಥರ ಎಲ್ಲ ಕೆಳಗಡೆ ಎಲ್ಲ ಉದುದ್ರೆ ಹೋಗ್ತಿದೆ ಕಾಯಿಗಳು. ಹಂಗಾಗಿ ನಾನು ಅದಕ್ಕೂ ತರಕಾರಿಗೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ. ಇದು ದಾಸವಾಳ ಡಬಲ್ ಪೆಟಲು, ಅಂದರೆ ವೈಟು ಪಿಂಕು ಮಿಕ್ಸು, ತುಂಬ ಚೆನ್ನಾಗಿದೆ ಇದು ಕಲ್ಲರು. ಈ ಸೇವಂತಿಗೆ ಗಿಡದಲ್ಲಿ ಹೆಚ್ಚಾಗಿ ಈ ಕಪ್ಪೇನೆಲ್ಲ ಬರುತ್ತೆ ನೋಡಿ, ಮತ್ತು ಅದು ದಾಸವಾಳ ಗಿಡಕ್ಕೂ ಸಹ ಬರುತ್ತೆ. ಈ ಮೊಗ್ಗು ಮೇಲೆಲ್ಲ ಕುತ್ಕೊಂಡೆಲ್ಲ ಕಪ್ಪು ಕಪ್ಪಗಾಗಿರುತ್ತೆ ನೋಡಿ, ಅದೆಲ್ಲನೂ ಸಹ ಕಂಟ್ರೋಲ್ ಆಗುತ್ತೆ ಈ ಗೋಮೂತ್ರನ ಸ್ಪ್ರೇ ಮಾಡಿದ್ರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.